Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ನನ್ನ ದಿನ ಹೇಗಿರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಏಳು ಗಂಟೆ ಆಗಿದೆ ಸ್ನೇಹಿತರೆ. ಸೊ ನಾನು ಎದ್ದಿದ್ದು ಸ್ವಲ್ಪ ಲೇಟು. ನಮ್ಮ ಮನೆಯವ್ರು ಆಲ್ರೆಡಿ ಫೈವ್ ತರ್ಟಿ ಆಗಿತ್ತೇನೋ. ಸೊ ಆವಾಗ ಗಾಡಿ ತೊಗೊಂಡು ಹೋಗಿದ್ದಾರೆ, ನೋಡ್ತಿರ್ಬೋದು ನೀವು, ಮಾರ್ಕ್ಗಳೆಲ್ಲ ಕಾಣ್ತಿರ್ಬೋದು. ಸೊ ನಾನು ಎದ್ದುಬಿಟ್ಟು ಸ್ವಲ್ಪ ಟೀ ಮಾಡಿಕೊಟ್ಬಿಟ್ಟು ಮತ್ತೆ ಮಲ್ಕೊಂಡೆ. ಸೊ ಯಾಕೆ ಅಂತಂದರೆ ನಿದ್ದೆ ಅಷ್ಟೊಂದು ಚೆನ್ನಾಗಿ ಆಗಿರಲಿಲ್ಲ ನನಗೆ. ಮಳೆ ತುಂಬ ಬರ್ತಾ ಇತ್ತಲ್ವ, ಸೊ ಹಾಗಾಗಿ ಕರೆಂಟ್ ಇರಲಿಲ್ಲ. ಕರೆಂಟ್ ಇಲ್ಲ ಅಂತಂದರೆ ನನ್ನ ಮಗಳಂತೂ ಮಲಗೋದಿಲ್ಲ. ಸೊ ನಾನು ಕೂಡ ಅಷ್ಟೇ, ಫ್ಯಾನ್ ಇಲ್ಲ ಅಂದರೆ ನಿದ್ದೆ ಬರೋಲ್ಲ. ಕರೆಂಟ್ ಹೋಗ್ಬಿಟ್ಟಿತ್ತಲ್ವ, ಹಾಗಾಗಿ ನಿದ್ದೆ ಅಷ್ಟು ಚೆನ್ನಾಗಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಮಲ್ಕೊಂಡು ಸೆವೆನ್ ಓ ಕ್ಲಾಕಿಗೆ ಎದ್ದಿದ್ದು. ಎದ್ದುಬಿಟ್ಟು ಹೊರಗಡೆ ಬಂದೆ. ಯಾಕೆಂದರೆ ನಿನ್ನೆ ಈವ್ನಿಂಗ್ ನಾನು ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ. ಮಳೆ ಗಾಳಿ ಎಲ್ಲ ಸಿಕ್ಕಾಪಟ್ಟೆ ಇತ್ತಲ್ವ, ಸೊ ಬಟ್ಟೆ ಯಾವುದಾದ್ರೂ ಬಿದ್ದೋಗಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಇವಾಗೇನು ಅಷ್ಟೊಂದು ಮಳೆ ಇಲ್ಲ, ಸೊ ಕಡಿಮೆ ಆಗಿತ್ತು. ಇನ್ನು ಬಿಸಿಲು ಬೀಳ್ಬೋದು, ಬಟ್ಟೆ ಡ್ರೈ ಆಗ್ಬೋದು ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ, ಮತ್ತೇನು ತೆಗಿಯೋದಕ್ಕೆ ಹೋಗಲಿಲ್ಲ ನಾನು. ಹಾಗೆ ಸ್ನೇಹಿತರೆ, ಮನೆ ಪಕ್ಕದಲ್ಲಿ ಹಾಕ್ಕೊಂಡಿರೋ ದಾಸವಾಳ ಗಿಡ ಇದು. ಸೊ ತೊಗೊಂಡು ಬಂದುಬಿಟ್ಟು ಈ ಕಾಂಪೌಂಡ್ ಒಳಗಡೆ ಹಾಕಿದ್ವಿ. ಯಾಕೆಂದರೆ ನಮಗೆ ಸಿಕ್ಕಾಪಟ್ಟೆ ದನಗಳ ಕಾಟ ಇತ್ತು. ನನ್ನ ಮಕ್ಕಳನ್ನ ಸ್ಕೂಲಿಗೆ ಪಿಕಪ್ಪು ಡ್ರಾಪು ಮಾಡೋಕ್ಕೆ ಹೋದಾಗ ಅಥವಾ ನಾನು ಎಲ್ಲಾದರೂ ಹೊರಗಡೆ ಹೋದಾಗ ದನ ಎಲ್ಲ ಅದನ್ನ ತಿಂದುಬಿಟ್ಟು ಹೋಗ್ತಾಯಿತ್ತು. ಹಾಗಾಗಿ ನಾವು ಆ ದಾಸವಾಳ ಸಸಿನ ತೊಗೊಬಂದು ಗೇಟ್ ಒಳಗಡೆ ಹಾಕಿದ್ವಿ. ಸೊ ಇವಾಗ ಪರವಾಗಿಲ್ಲ, ದೇವ್ರ ಪೂಜೆಗಾದರೂ ಹೂವು ಆಗುತ್ತಲ್ವ. ಸೊ ಏನು ಅನ್ನಿ, ದೇವ್ರ ಪೂಜೆ ಮಾಡುವಾಗ ಒಂದು ಹೂವಿಲ್ಲ ಅಂದರೆ ಎಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಸಸಿನ ತೊಗೊಂಡು ಬಂದು ಇಲ್ಲಿ ಹಾಕಿರೋದು. ಸೊ ಇವಾಗ ಪರವಾಗಿಲ್ಲ, ಹೂವು ತುಂಬ ಚೆನ್ನಾಗಿ ಬಿಡ್ತಾ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇವಾಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾಲ್ಕು ಐದು ಸಿಗುತ್ತೆ. ಇನ್ನು ಮಳೆಗಾಲ ಅಲ್ವಾ, ಮತ್ತು ಹೂವು ಸಿಕ್ಕೇ ಸಿಗುತ್ತೆ ನಮಗೆ. ಸೊ ಹೂವೆಲ್ಲ ಹರ್ಕೊಂಡು ನೆಕ್ಸ್ಟು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡೆ ಸ್ನೇಹಿತರೆ. ಸೊ ಅಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ನಾನು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಲ್ವ, ಸೊ ಚೆನ್ನಾಗಿ ನೆಂದಿತ್ತು. ಆನಂತರ ಚಪಾತಿ ಮಾಡಿದೆ ನಾನು. ಸೊ ನಾನು ಸಾಫ್ಟ್ ಚಪಾತಿಗೆ ಒಂದು ಸೀಕ್ರೆಟ್ ಪದಾರ್ಥನ ಬಳಸ್ತೀನಿ. ಅದು ಯಾವ ಸೀಕ್ರೆಟ್ ಪದಾರ್ಥನ ಬಳಸಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಇದ್ದರೆ ನಿಮಗೆ ಏನಾದರೂ ನೋಡಬೇಕು ಅಂತ ಅನಿಸಿದ್ರೆ ಸೊ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ. ಸೊ ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಒಂದು ಸಾರಿ ನೀವು ಚೆಕ್ ಮಾಡಿ. ಹಾಗೆ ಇವತ್ತು ಚಪಾತಿ ಜೊತೆ ನಾನು ಶ್ರೀಕರಣೆ ಮಾಡಿದೆ. ಸೊ ನಮ್ಮ ಮನೆಯವರು ಕೂಡ ಬಂದಿದ್ದರು, ಒಂದು ಟ್ರಿಪ್ ಏನೋ ಇತ್ತಂತೆ ಮುಗಿಸ್ಕೊಂಡು ಬಂದರು. ಮತ್ತೆ ಅವ್ರಿಗೆ ಕೆಲಸ ಬಂತು, ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಡ್ತೀನಿ ಅಂತ ಹೇಳಿದರು. ಅವ್ರಿಗೆ ಟಿಫನ್ ಹಾಕಿಕೊಟ್ಟು ನೆಕ್ಸ್ಟು ಸ್ನೇಹಿತರೆ ಮತ್ತೆ ಮಳೆ ಬರೋ ಥರನೇ ಆಗಿತ್ತು. ಹಾಗಾಗಿ ಬಟ್ಟೆಗಳನ್ನೆಲ್ಲ ತೆಗೆದುಬಿಟ್ಟು ಒಳಗಡೆ ಹಾಕ್ತಾಯಿದ್ದೆ. ನಮಗೆ ಈ ಮಳೆಗಾಲ ಬಂದರೆ ಬಟ್ಟೆ ಒಣಗಿಸೋದಿದೆ ನೋಡಿ, ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಒಳಗಡೆ ಎಷ್ಟೊಂದು ಹಗ್ಗ ಅಂದರೆ ಒಂದು ಮೂರು ಹಗ್ಗ ಕಟ್ಕೊಂಡಿದ್ವಿ. ಸೊ ನಮ್ಗೆ ಅಷ್ಟು ಬೇಕು. ಮಕ್ಕಳದ್ದು ಬಟ್ಟೆ ಇರುತ್ತೆ, ಟವಲ್ಸು, ಮ್ಯಾಟು ಅದು ಇದು ಇದ್ದೇ ಇರುತ್ತೆ, ಮನೇಲಿ ಗೊತ್ತೇ ಇರುತ್ತೆ ಬಟ್ಟೆಗಳು ತುಂಬ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೇಲೂ ಕೂಡ ತುಂಬ ಬಟ್ಟೆ ಇದೆ. ಹಾಗಾಗಿ ನಾನೊಂದು ಮೂರು ಕಡೆ ಹಗ್ಗ ಕಟ್ಸಿದ್ದೀನಿ. ಸೊ ಇಲ್ಲಿ ಫ್ಯಾನ್ ಕೆಳಗಡೆ ಎರಡು ಕಟ್ಸಿದ್ದೀನಿ, ಹಾಗೆ ರೂಮಲ್ಲೂ ಕೂಡ ಫ್ಯಾನ್ ಕೆಳಗಡೆ ಒಂದನೇ ನಾನು ಡಬಲ್ ಲೇಯರ್ ಆಗಿ ಕಟ್ಸಿದ್ದೀನಿ ಸ್ನೇಹಿತರೆ. ಸೊ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಲೋ ಸ್ನೇಹಿತರೆ, welcome back. So ಎಲ್ಲರದ್ದು ಊಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾಲ್ಕು ಗಂಟೆ ಆಯಿತು. ಸೊ ನಂದು ಕೂಡ ಊಟ ಆಯಿತು. ಹಾಗೆ ಮಕ್ಕಳನ್ನು ಕೂಡ ಮಲಗಿಸಿದ್ದೀನಿ. ಸೊ ಮಕ್ಕಳನ್ನ ಮಲಗಿಸ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದು ವಿಡಿಯೋದಕ್ಕೆ ವಾಯ್ಸ್ ಕೊಡೋದಿತ್ತು, ಸೊ ವಿಡಿಯೋ ವಾಯ್ಸ್ ಕೊಟ್ಕೊಂಡೆ. ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಾನು ಫ್ರೆಂಡ್ ಊರಿಗೆ ಹೋಗಿ ಬಂದಮೇಲೆ ವ್ಲಾಗ್ನ ಮಾಡೇ ಇಲ್ಲ. ಯಾಕೆ ಅಂತಂದರೆ ಸೊ ಸಣ್ಣ ಪುಟ್ಟ ಕೆಲಸಗಳಿತ್ತು, ಅದ್ರ ಜೊತೆಗೆ ಒಂದೆರಡು ಬ್ಲೌಸ್ ಸ್ಟಿಚಿಂಗ್ಸ್ ಇತ್ತು. ಸೊ ಅದನ್ನು ಕೂಡ ಮಾಡಿಕೊಂಡೆ. ಹಾಗೆ ಇವತ್ತು ನನ್ನ ಮಗಳು ವೇರ್ ಮಾಡಿರೋ ಡ್ರೆಸ್ನ ನೀವು ನೋಡಿರ್ಬೋದು. ಸೊ ತೋರಿಸ್ಬಿಡ್ತೀನಿ ಒಂದು ಸಾರಿ ನೋಡಿ. ಅವಳು ವೇರ್ ಮಾಡಿರೋ ಕೆಳಗಡೆ ಸ್ಕರ್ಟ್ ಏನಿದೆ, ಸೊ ಅದು ಮೊದಲು ಫ್ರಾಕ್ ಇತ್ತು. ಸೊ ಅದು ಕಾಟನ್ ಫ್ರಾಕ್ ಅವಳದು. ಅದು ಚೆಸ್ಟಲ್ಲಿ ಅವಳಿಗೆ ಬರ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಟೈಟ್ ಆಗ್ತಿತ್ತು. ಸ್ಲೀವ್ಸು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಟೈಟ್ ಆಗ್ತಾಯಿತ್ತು. ಅದಕ್ಕೆ ನಾನು ಇಲ್ಲಿಗೆ ಕಟ್ ಮಾಡಿಬಿಟ್ಟು ಅದನ್ನು ನಾನು ಎಲೆಕ್ಟ್ರಿಕ್ ಹಾಕ್ಬಿಟ್ಟು ಅದನ್ನ ಮಿಡಿ ಥರ ಮಾಡಿದ್ದೀನಿ. ಹಾಗೆ ಹಾಗೆ ನಮ್ಮ ಮನೆಯವ್ರದ್ದು ಕೆಲವೊಂದಿಷ್ಟು ಪ್ಯಾಂಟ್ಗಳಿತ್ತು, ಓಲ್ಡ್ ಪ್ಯಾಂಟ್ಗಳಿತ್ತು. ಅದು ಸಿಕ್ಕಾಪಟ್ಟೆ ಟೈಟ್ ಆಗ್ತಾಯಿತ್ತು, ಅವ್ರಿಗೆ ಬರ್ತಾ ಇರಲಿಲ್ಲ. ಸೊಂಟದಲ್ಲೂ ಕೂಡ ಬರ್ತಾ ಇರಲಿಲ್ಲ, ಹಿಂದೆ ಬ್ಯಾಕ್ ಸೈಡಲ್ಲೂ ಕೂಡ ಬರ್ತಾ ಇರಲಿಲ್ಲ ಅವ್ರಿಗೆ. ಹಾಗಾಗಿ ಅದೊಂದಿಷ್ಟು ಪ್ಯಾಂಟ್ಗಳನ್ನ ರೆಡಿ ಮಾಡಿ ಕೊಡೋದು ನನ್ನ ಕೆಲಸ ಆಗಿತ್ತು. ನಮ್ಮ ಮನೆಯವರು ಕಟ್ಟಿಟ್ಟಿರೋ ಗಂಟುಗಳಿಂದ ಎಲ್ಲ ಎತ್ತಕೊಂಡು ಬಂದಿದ್ದಾರೆ. ಸೊ ನೋಡಿ, ಹಿಂದ್ಗಡೆ ಈ ಪೋರ್ಷನ್ ಇರುತ್ತೆ ನೋಡಿ, ಇಲ್ಲಿ ಇಲ್ಲಿ ಫೋಲ್ಡ್ ಮಾಡಿರ್ತಾರೆ ಅವರು. ನಿಮಗೆ ಓಲ್ಡ್ ಸ್ಟಿಚಸ್ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ಸೊ ಇದು ಓಲ್ಡ್ ಸ್ಟಿಚಸ್ಸು. ಸೊ ಇದನ್ನು ಫೋಲ್ಡ್ ಮಾಡಿ ಹಾಕಿರ್ತಾರೆ ಅವರು. ಬಟ್ ನಾ ಏನು ಮಾಡಿದ್ದೀನಿ ಅಂದರೆ, ಆ ಫೋಲ್ಡ್ಗಳನ್ನು ಮೂರು ಫೋಲ್ಡ್ ಇರುತ್ತೆ. ಸೊ ಅದನ್ನೆಲ್ಲ ಬಿಚ್ಕೊಂಡು ತುಂಬ ಹತ್ತಿರದಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ನಾನು ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಬಟ್ ನಿಮಗೆ ತೋರಿಸಿರ್ಲಿಲ್ಲ. ನಿಮಗೆ ಈ ಥರ ಒಂದು ಐಡಿಯಾ ಏನಾದರೂ ಬರ್ಬೋದು ಅಂತ ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಪ್ಯಾಂಟ್ಗಳು ತುಂಬ ಚೆನ್ನಾಗಿದೆ. ಸೊ ಇದು ಮದುವೆ ಮೂಮೆಂಟ್ ಅಥವಾ ಮದುವೆಗಿಂತ ಮುಂಚಿನ ಪ್ಯಾಂಟ್ಗಳು, ಇವಾಗ ಯಾವುದು ಬರ್ತಾನೆ ಇಲ್ಲ. ಸುಮ್ಮನೆ ಹಾಗೆ ಕಟ್ಟಿ ಕಟ್ಟಿ ಇಟ್ಟಿದ್ದೆ ನಾನು. ಒಂದು ಪ್ಯಾಂಟ್ನ ನಾನು ಆ ರೀತಿ ಮಾಡಿಕೊಟ್ಟೆ ಅವ್ರಿಗೆ. ಸೊ ಇದು ಫಸ್ಟ್ ಅವ್ರಿಗೆ ನಾನು ಮಾಡಿಕೊಟ್ಟಿರೋ ಪ್ಯಾಂಟು. ಸೊ ನೋಡಿ, ಇದು ನನಗೆ ಅಷ್ಟು ಐಡಿಯಾ ಬಂದಿರಲಿಲ್ಲ ಸ್ಟಾರ್ಟಿಂಗಲ್ಲಿ, ಹಾಗಾಗಿ ಕಟ್ ಮಾಡಿಬಿಟ್ಟು ಮತ್ತೆ ಇಲ್ಲಿವರೆಗೂ ಹಿಡ್ದಿದ್ದೀನಿ. ಇದು ಏನು ಅಂತ ಅಸಹ್ಯ ಅಂತ ಅನಿಸಿಲ್ಲ, ಸ್ವಲ್ಪ ಹಿಂದ್ಗಡೆ ಈ ಥರ ಪಟ್ಟಿ ಥರ ಕಾಣಿಸ್ತಿದೆ ಅಷ್ಟೇ. ಆಮೇಲೆ ಐಡಿಯಾ ಹೊಳೀತು. ಏನೇ ಆಗಲಿ ಒಂದು ಕೆಟ್ಟ ಮೇಲೆ ನಮಗೆ ಐಡಿಯಾ ಬರುತ್ತೆ. ಸೊ ಅದು ಕೆಳಗಡೆ ಕೂಡ ಕಾಲಲ್ಲೂ ಬರ್ತಾ ಇಲ್ಲ, ಅಂದರೆ ಇಂತಲ್ಲಿ ಮೊಣಕಾಲಲ್ಲಿ ಇರುತ್ತಲ್ವ, ಫೋಲ್ಡ್ ಮಾಡಿದಾಗ ತುಂಬಾ ಟೈಟ್ ಹಿಡಿಯುತ್ತೆ ಮೊಣಕಾಲಲ್ಲಿ ಅಂತ ಹೇಳೋದಕ್ಕೆ ಅದನ್ನು ಮೊಣಕಾಲು ಮೇಲ್ಗಡೆ ಒಂಥರ ಬರ್ಮೋಡೋ ಥರ, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು, ಬಟ್ಟೆಗಳು ಬೇರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬರ್ಮೋಡೋ ಥರ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಯಿತು. ಸೊ ಈ ಥರ ಪ್ಯಾಂಟ್ ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋದಕ್ಕೂ. ನನಗೆ ಗಾಡಿ ಓಡಿಸ್ತಿರ್ತೀನಲ್ವ, ಸೊ ಹೀಟು ಅಂತಲೂ ಕೂಡ ಅನ್ಸಲ್ಲ, ಗಾಳಿನೂ ಕೂಡ ಆಡ್ತಿರುತ್ತೆ. ಸೊ ಈ ಥರ ಓಲ್ಡ್ ಪ್ಯಾಂಟ್ಗಳೆಲ್ಲ ತೆಗೆದ್ರು ನಮ್ಮ ಮನೆಯವ್ರು ನಿನ್ನೆ ಮೊನ್ನೆ ಮೊನ್ನೆ ಕುತ್ಕೊಂಡು ಓಸು ಓಲ್ಡ್ ಪ್ಯಾಂಟ್ಗಳನ್ನ ತೆಗೆದು ಈ ಥರ ಮಾಡಿಸ್ಕೊಂಡಿದ್ದಾರೆ ನೋಡಿ.
ಇವತ್ತು ಒಂದು ವೇರ್ ಮಾಡಿದ್ದಾರೆ. ಸೊ ಒಂದು ವಾಶ್ ಮಾಡಿ ಬಿಟ್ಟಿದ್ದಾರೆ, ಅಂದರೆ ಸ್ನಾನ ಮಾಡಿಕೊಂಡು ಒಂದು ಒಂದು ವಾಶ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇದು ಏನಾಗಿತ್ತು ಅಂದರೆ ಮೊಣಕಾಲಲ್ಲಿ ಎಲ್ಲ ಕಿತ್ತೋಗಿತ್ತು ಪ್ಯಾಂಟು. ಸೊ ಹಾಗಾಗಿ ಮೊಣಕಾಲು ಮೇಲ್ಗಡೆ ಇದನ್ನು ಕಟ್ ಮಾಡಿದ್ದೀನಿ ಅಷ್ಟೇ. ಸೊ ಇದನ್ನೆಲ್ಲೂ ಅಲ್ಟ್ರೇಷನ್ ಮಾಡಿಲ್ಲ ನಾನು. ಸೊ ಇದು ರೀಸೆಂಟಾಗಿಯೇ ಇವಾಗ ವೇರ್ ಮಾಡೋವಂಥ ಒಂದು ಸೈಜ್ ಇದು. ಬಟ್ ಇದು ಮೊಣಕಾಲಲ್ಲಿ ಕಿತ್ತೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನು ಕೂಡ ಕಟ್ ಮಾಡಿಬಿಟ್ಟು ಒಂಥರ ಬರ್ಮೋಡ ಥರ ಸ್ಟಿಚ್ ಮಾಡಿದ್ದೀನಿ. ನಮ್ಮನೆಯವರು ಬಟ್ಟೆಗಳನ್ನ ತೊಗೊಂಡ್ಬಿಟ್ಟು ಈ ಥರ ಬರ್ಮೋಡ ಪ್ಯಾಂಟ್ ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ. ಅಂದರೆ ನಾವಿವಾಗ ಹೊರಗಡೆ ತೊಗೊಂಡ್ರೆ ಜಾಸ್ತಿ ದಿನ ತಾಳ್ಕೆ ಬರಲ್ಲ, ಹೊಲಿಸ್ದಷ್ಟು ಗಟ್ಟಿ ಬರಲ್ಲ, ಅದಕ್ಕೆ ಅವ್ರು ಆ ಥರ ಅಂದ್ಕೊಂಡಿದ್ರಂತೆ. ಬಟ್ ನಾನು ಈ ಥರ ಮಾಡಿಕೊಟ್ಮೇಲೆ ಸೊ ಇದೇ ಥರ ವೇರ್ ಮಾಡ್ತಿದ್ದಾರೆ. ಸೊ ಈ ಥರ ಒಂದು ನಾಲ್ಕರಿಂದ ಐದು ಪ್ಯಾಂಟ್ಗಳನ್ನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಹಾಗೆ ನನ್ನ ಮಗಳದ್ದು ಕೂಡ ಡ್ರೆಸ್ ರೆಡಿ ಮಾಡಿಕೊಟ್ಟೆ. ನಂದು ಕೂಡ ಒಂದೆರಡು ಡ್ರೆಸ್ಸು ಹೊಲಿಗೆ ಬಿಟ್ಟು ಹೋಗಿತ್ತು. ಸೊ ಅದನ್ನು ಕೂಡ ನಾನು ರೆಡಿ ಮಾಡಿಕೊಂಡೆ. ಇನ್ನು ನೆಕ್ಸ್ಟು ಸ್ನೇಹಿತರೆ, ಊರಿಂದ ಬರುವಾಗ ನಾನು ನನಗೆ ಗಿಫ್ಟ್ ಕೂಡ ಬಂದಿತ್ತು. ಸೊ ಆ ಗಿಫ್ಟನ್ನು ನಾನು ನಿಮ್ಮ ಜೊತೆ ಶೇರೇ ಮಾಡ್ಕೊಂಡಿಲ್ಲ. ಅಂದರೆ ನಾವು ಇವಾಗ ಆ ಸೈಡ್ ಹೋಗಿರ್ತೀವಿ ಅಂತ ಅಂದಾಗ ನನಗೆ ನನ್ನ ಫ್ರೆಂಡಿಗೆ ತುಂಬ ಆಸೆ ಇದ್ದಿದ್ದೇನು ಅಂತಂದರೆ ಇಳ್ಕಲ್ಲಿಗೆ ಹೋಗಬೇಕು, ಇಳಕಲ್ ಸೀರೆ ತರಬೇಕು ಅನ್ನೋ ತುಂಬ ಆಸೆ ಇತ್ತು. ಬಟ್ ನಮಗೆ ಇಳಕಲ್ ಹೋಗೋದಕ್ಕಾಗಲಿಲ್ಲ, ಯಾಕೆಂದರೆ ಜಾಸ್ತಿ ಟೈಮಿಂಗ್ಸು ನಮ್ಮ ಹತ್ರ ಇರಲಿಲ್ಲ, ಇಳ್ಕಲ್ಗೆ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಇಳಕಲ್ ಸೀರೆಗಳನ್ನ ನೇಯೋ ಥರ ಅವ್ರ ಊರ ಹತ್ರನೇ ನೇಯರಲ್ಲಿ ಇತ್ತಂತೆ. ಸೊ ಹಾಗಾಗಿ ನಮ್ಮ ಫ್ರೆಂಡ್ ನನ್ನನ್ನು ಅಲ್ಲಿ ನಮ್ಮನ್ನು ಅಲ್ಲಿಗೆ ಕರ್ಕೊಂಡೋದ್ರು. ಸೊ ಈ ಸೀರೆನ ನಾನು ಬೈ ಮಾಡಿದೆ. ಸೊ ಇದು ಇಳಕಲ್ ಸೀರೆ, ನನ್ನ ಹತ್ರ ಒಂದೂ ಇರಲಿಲ್ಲ ಇಳಕಲ್ ಸೀರೆ. ಸೊ ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ರೆಡ್ ಆ್ಯಂಡ್ ಒಂಥರ ಗೋಲ್ಡ್ ಕಲರಲ್ಲಿ ಸೊ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಇದನ್ನು ನಾನು ಬೈ ಮಾಡಿದೆ. ಸೊ ಇದ್ರದ್ದು ಅಮೌಂಟ್ ಬಂದುಬಿಟ್ಟು ಸಾವಿರದ ಆರುನೂರ ಐವತ್ತು ಹೇಳಿದರು, ಡಿಸ್ಕೌಂಟಲ್ಲಿ ಲೆಸ್ ಮಾಡಿಬಿಟ್ಟು ಸಾವಿರದ ಮುನ್ನೂರು ಹೇಳಿದರು. ನಾವು ಇದಕ್ಕೆ ಸಾವಿರದ ಇನ್ನೂರು ಕೊಟ್ವಿ. ಸೊ ನಾನು ಈ ಕಲರ್ ತೊಗೊಂಡೆ. ನನ್ನ ಫ್ರೆಂಡ್ ಬಂದುಬಿಟ್ಟು ಪಿಂಕ್, ರಾಣಿ ಪಿಂಕ್ ತೊಗೊಂಡ್ಲು. ಸೊ ಇದ್ರದ್ದು ಸೆರಗು ಈ ಥರ ಇದೆ. ನನ್ನ ಹತ್ರ ಒಂದು ಇರಲಿಲ್ಲ ಇಳಕಲ್ ಸೀರೆ. ಸೊ ಹೋಗಿದ್ದೀವಿ, ಮಾತಾಡ್ಕೊಂಡೇ ಹೋಗಿದ್ವಿ, ಹೋಗಿದ್ದೀವಲ್ವ, ಸೊ ಆ ಕಡೆ ಒಂದು ಇಳಕಲ್ ಸೀರೆ ತೊಗೊಂಡೇ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇದು ಬಂದ್ಬಿಟ್ಟು ಪಲ್ಲು ಸ್ನೇಹಿತರೆ, ಸೆರಗು. ಸೊ ಇದು ಬಂದ್ಬಿಟ್ಟು ಬ್ಲೌಸ್ ಪೀಸು ರೆಡ್ಡಲ್ಲಿ ಬಂದಿದೆ. ಬ್ಲೌಸ್ ರೆಡಿ ಮಾಡ್ಕೋಬೇಕು. ಸೊ ಇದು ನನಗೆ ತುಂಬ ಇಷ್ಟ ಆಯಿತು ಕಲರು ಅಂತ ಹೇಳ್ಬಿಟ್ಟು ನಾನು ಈ ಕಲರ್ನ ತೊಗೊಂಡೆ. ಸೊ ನಾವು ಸೀರೆ ತೊಗೊಂಡು ಬಂದಿದ್ವಿ. ಇನ್ನು ವೀರು ಮನೇಲೂ ಕೂಡ ನಮಗೆ ಗಿಫ್ಟಾಗಿ ಸೀರೆ ಕೊಟ್ಟರು. ಸೊ ಇದು ಬೇಡ ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ಸೊ ಅವ್ರು ಪ್ರೀತಿಯಿಂದ ಕೊಟ್ಟಾಗ ಬೇಡ ಅನ್ನೋದಕ್ಕೂ ಕೂಡ ಮನ್ಸು ಬರೋದಿಲ್ಲ. ಸೊ ಇದು ಕೂಡ ಇಳಕಲ್ ಸೀರೆನೇ. ಸೊ ಎರಡು ಇಳಕಲ್ ಸೀರೆ ಆಯಿತು. ಇದನ್ನು ವೀರು ಮನೆಯಲ್ಲಿ ವೀರು ಅಮ್ಮ ನಮಗೆ ಗಿಫ್ಟಾಗಿ ಕೊಟ್ಟಿದ್ದು. ಸೊ ಇಲ್ಲಿ ತನಕ ಬಂದಿದ್ದೀರಾ, ಸೊ ಹಾಗೆ ಹೋಗಬೇಡಿ, ಇದು ಕೂಡ ತವ್ರ ಮನೆ, ತವ್ರ ಮನೆದು ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಗಿಫ್ಟ್ ಇರಲಿ, ತವ್ರ ಮನೆಯಿಂದ ಅರಿಶಿನ ಕುಂಕುಮ ತಗೊಂಡು ಸೀರೆ ಉಟ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಬಟ್ ನಾವು ಸೀರೆ ವೇರ್ ಮಾಡ್ಲಿಕ್ಕೆ ಬ್ಲೌಸ್ ಯಾವುದು ತಗೊಂಡು ಹೋಗಿರ್ಲಿಲ್ಲ ನೋಡಿ. ಹಾಗಾಗಿ ಕೈಯಲ್ಲೇನೋ ಕೊಟ್ಬಿಟ್ಟು ನಮಗೆ ಉಡಿ ತುಂಬಿದ್ರು. ಸೊ ಇದು ಕೂಡ ಬಂದ್ಬಿಟ್ಟು ಪಲ್ಲು ಇದು. ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ರನ್ನಲ್ಲೇ ಇದೆ, ಅಂದರೆ ಸೇಮ್ ಇದೇ ಥರನೇ ಇದೆ. ಸೊ ಇದೇನು ಸೀರೆ ಇದೆಯೋ ಸೊ ಅದೇ ಥರನೇ ಇದೆ. ಸೊ ಈ ಸೀರೆ ಅಮೌಂಟ್ ನಾವೇನು ಕೇಳೋಕೆ ಹೋಗಿಲ್ಲ, ಬಟ್ ಸಾರಿ ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಇಷ್ಟ ಆಯಿತು. ಹಾಗೆ ಅಶ್ವಿನಿ ಮನೆಗೂ ಕೂಡ ನಾವು ಹೋಗಿದ್ವಿ. ಅಂತ ಅಂದರೆ ಏನು ವೀರು ಮಿಸ್ಸಸ್ಸು ಬಾಣಂತನ ಮುಗಿಸ್ಕೊಂಡು ಬಂದಿಲ್ಲ. ಸೊ ಅಶ್ವಿನಿ ಮನೆಗೆ ಹೋದಾಗಲೂ ಕೂಡ ಅವರಮ್ಮನೂ ಕೂಡ ಕೇಳಲಿಲ್ಲ, ತುಂಬಾ ಫೋರ್ಸ್ ಮಾಡಿ ಸೀರೆ ಕೊಟ್ಟಿದ್ದು. ಸೊ ಈ ಸೀರೆನ ಕೊಟ್ಟರು. So pink colour, so colour ಅಂತೂ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಸೊ ಇದು ಬಂದುಬಿಟ್ಟು ಡಿಸೈನ್ ಇದೆ, ಬಾರ್ಡರ್ ಅಂದರೆ ಸರ್ಕಲ್ಲಿ ಡಿಸೈನ್ ಇದೆ. ಇದ್ರದ್ದು ಕೂಡ ಬ್ಲೌಸ್ ಅಷ್ಟೇ ಸ್ನೇಹಿತರೆ, ಇದೇ ಥರನೇ ಬಂದಿದೆ ಅಷ್ಟೇ. ಹಾಗೆ ಸೀರೆ ಎಲ್ಲ ಪರ್ಚೇಸ್ ಮಾಡಿ ನೆಕ್ಸ್ಟ್ ಡೇ ನಮಗೆ ನೆನಪಾಗಿದ್ದು ಒಂದು ಬ್ಲೌಸ್ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ಅದೇ ನೇಯ್ದಿರೋ ಅಂಥ ಬಟ್ಟೆಯಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಥರದ ಬ್ಲೌಸ್ನ ತೊಗೊಂಡ್ವಿ. ಇನ್ನೊಂದು ಏನು ಅಂತಂದರೆ ಅವ್ರು ಸ್ವಲ್ಪನೂ ರೇಟ್ ಕಡಿಮೆ ಮಾಡ್ತಿರ್ಲಿಲ್ಲ. ಸೊ ಅದೊಂದು ತುಂಬಾ ಬೇಜಾರಾಯಿತು. ಇಲ್ಲಿಂದ ಅಲ್ಲಿವರೆಗೂ ಹೋಗಿದ್ದೀವಿ, ರೇಟ್ ಒಂದು ಸ್ವಲ್ಪನೂ ಕಡಿಮೆ ಮಾಡೋದಿಲ್ಲ ಅಂತ ನನ್ನ ಫ್ರೆಂಡ್ ತುಂಬಾ ಬಾರ್ಗಿನ್ ಮಾಡಿದ್ಲು. ಅಯ್ಯೋ ನಾವು ಇಲ್ಲಿ ತನಕ ಬಂದಿದ್ದೀವಿ, ನೀವು ಏನು ರೇಟೇ ಕಡಿಮೆ ಮಾಡ್ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದು, ಅವಳು ಕೂಡ ಬ್ಲ್ಯಾಕ್ ಕಲರೇ ತೊಗೊಂಡ್ಲು. ಇದ್ರದ್ದು ಅಮೌಂಟ್ ಕೂಡ ನನ್ನ ಫ್ರೆಂಡೇ ಪೇ ಮಾಡಿದ್ದು, ನಾನೇ ಕೊಡ್ತೀನಿ ಅಂದರೆ ಇಲ್ಲ ಇಲ್ಲ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ಲು. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Love you all, bye bye.